ವೀಕ್ಷಕರೇ ನೋಡ್ತಾ ಇರ್ಬೋದು. ಒಂದು ನಿಮಿಷ, ಒಂದು ನಿಮಿಷ.
ಗಾಡಿ ಹಿಡಿಬಾರ್ದು ಅಂತ ಮೀಡಿಯಲ್ಲಿ ಅವ್ನಿಗೆ ನಿಮ್ಮ
ಅಷ್ಟೆಲ್ಲ ಇದ್ದಿದ್ರೆ ನಿನ್ನೆಲ್ಲ ಇರ್ತಿತ್ತು.
ಕಂಪ್ಲೇಂಟ್ ಮಾಡಿ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಖಂಡಿತವಾಗಿ ನಾವು ಹೋರಾಟ ಮುಂದುವರಿತೀವಿ. ಕೊಡ್ತೀವಿ ಸರ್, ಇವಾಗ ಕೊಡ್ತೀವಿ ಸರ್.
ನೋಡಿ, ನಾವು ತಗೊಳ್ತೀವಿ, ತಗೊಳ್ಳಲ್ಲ ಅಂತ ಎಲ್ಲಿ ಹೇಳಿದೀವಿ ನಾವು?
ಹೌದು.
ಪ್ರತಿ ಬಾರಿ ದೂರು ಕೊಟ್ಟು ದೂರು ಕೊಟ್ಟು ನಾವೇ ದೂರು ಕೊಡ್ತಾನೆ ಇರ್ಬೇಕು.
ಅಲ್ಲಿಂದ
ನಾವು ದೂರು ಕೊಡ್ತಾನೆ ಇರ್ತೀವಿ, ನಾವು ನೀವು ಇವ್ರ ಮೇಲೆ ತಗೊಂಡು ಪೇಪರ್ ಬುಕ್ ಮಾಡಿ
ಆಮೇಲೆ ಸ್ಟೇಷನಲ್ಲಿ
ಪೇಪರ್
ಮೀಡಿಯಾ ಸಾಕ್ಷಿ ಸಮೇತ ಕೊಡ್ತೀವಿ, ಸಾಕ್ಷಿ ಸಮೇತ ಕೊಡ್ತೀವಿ ನೋಡಿ, ನೀವೇ ಇಟ್ಕೊಳ್ಳಿ
ಇನ್ನೊಂದ್ಸತಿ ಇನ್ನೊಂದು ಏನ್ ಮಾಡ್ತಾರೆ ಗೊತ್ತಾ ಸರ್? ನವೀನ, ಒಂದು ಒಂದು ನಿಮಿಷ ಸರ್. ನಮ್ಮಲ್ಲಿ ಯಾರೇ ಕಂಪ್ಲೇಂಟ್ ಕೊಟ್ಟರು ಕೂಡ ಏನ್ ಮಾಡ್ತಾರೆ ಗೊತ್ತಾ sir?
ಸೈಡಲ್ಲಿ ಇಟ್ಕೊಂಡು
Immediate N C R ಕೊಟ್ಟು ಕಳ್ಸಿಬಿಡ್ತಾರೆ, ಎಫ್ ಐ ಆರ್ ಮಾಡಲ್ಲ.
ಎನ್ ಸಿ ಆರ್ ಎಲ್ ಪಿ ಟಿಗಳು.
ಹಾಂ, ಮಾಡ್ಬಿಟ್ಟು ಕಳ್ಸ್ಬಿಟ್ರ ಈ ಬಡವರು ತಂದು ಕೊಡ್ತಾರೆ.
ಈಗ
ಅವ್ರ ಅವ್ರ ಕೋರ್ಟ್ಗೆ ಹೋಗೋ ಮಟ್ಟಕ್ಕೆ ಅವ್ರು ಇರಲ್ಲ.
ಯಾವ ಕೇಸಲ್ಲಿ ಯಾವ ತನಿಖೆ ಮಾಡಬೇಕು, ಏನ್ ಮಾಡ್ಬೇಕು ಕೊಟ್ಟಿದ್ದೀವಿ ಪೇಪರ್ ಅನ್ನೋದು ಅವ್ರು ತಪ್ಪಲ್ಲ ಕಂಪ್ಲೇಂಟ್ ಕೊಡ್ತಾರಲ್ಲ, ಅದ್ರ ಮೇಲೆ ಬರ್ತದೆ. ಇವಾಗ ಹೊಸ ಕಾನೂನು ತಿದ್ದುಪಡಿ ಆಗಿದೆ, B N S, I P C B N S ಅಂತ ಆಗಿದೆ. ಸೊ ಅದರಲ್ಲಿ ಕಾನೂನಲ್ಲಿ ಏನಾದ್ರು ನಾವು ಮಾಡಲೇಬೇಕು, ಮಾಡಲ್ಲ ಅಂತ ಎಲ್ಲೂ ಬರಲ್ಲ.
ಸರ್. ಏನೇ ಚೇಂಜ್ ಆಗಿದೆ, ಫೋರ್ ಟ್ವೆಂಟಿ ಇತ್ತಲ್ಲ, ಫೋರ್ ಟ್ವೆಂಟಿ ಕೇಸು ಅದರಲ್ಲೇ one thirty six case, thirty six A case ಯಾವುದೋ ಆಗಿದೆ
ನಾವು ಹ್ಯಾಂಡ್ ಇಟ್ಟಂಗೆ
ಆಗಿದೆ.
ಅಲ್ವಾ?
ನಾವು ಹ್ಯಾಂಡ್ ಇಟ್ಟಂಗೆ ಹಿಡ್ಕೊಂಡು ಹೋದ್ರೆ
ಬೇರೆ ಯಾವುದು ಬದಲಾಗಿಲ್ಲ, ಯಾವುದು ಬದಲಾಗಿಲ್ಲ.
ಈಗ
ಅಲ್ಲ, ನಾವು ಇಲ್ಲ ಸಾಕ್ಷಿ
ಆ ತಪ್ಪಿಗೆ ಆ ಒಂದು.
ಸಾಕ್ಷಿಗಳು ಇಲ್ಲ ಅಂತ ಮಾಡಿದ್ರೆ ಮಾತ್ರ ಸರ್.
ಅಂದ್ರೆ ಏನಮ್ಮ ನಮ್ಗೆ ಅರ್ಥ ಆಗಿಲ್ಲ.
ನಿನ್ನೆ ರೋಡೆಲ್ಲ ಹೊಡೆದಲ್ಲ, ಪಂಚನಾಮ ಮಾಡಲಿಲ್ಲ.
ಕೊಟ್ಟಿದ್ದೀವಲ್ಲ ಮಲೆ,
ಇವತ್ತು ಇಷ್ಟೊತ್ತಾಯ್ತು ನಾನು ಬಂದು ಕೇಸಿ.
ನಿನ್ಗೆ ಏನಾಗಿದೆ ಸರ್ಟಿಫಿಕೇಟ್ ಕೊಡಮ್ಮ. ನೀವು ಸರ್ಟಿಫಿಕೇಟ್ ಕೊಡ, ಇನ್ಸ್ಪೆಕ್ಟರ್ ಬರ್ತಾರೆ ಮಾತಾಡು. ನೀನು ಎಲ್ಲಿ ನಿಕ್ತೀನಿ ಅಂತ ಅಲ್ಲಿ ನಿಕ್ಕಿಯಲ್ಲ, ಹೋಗಿ ಇನ್ಸ್ಪೆಕ್ಟರ್ ಮಾತಾಡಿ. ಗಂಡ ಹೆಂಡತಿ ಎಲ್ಲ ನೀವು ಇಬ್ರು ಬಗೆಹರಿಸ್ಕೊಳ್ಳಿ ಕೋರ್ಟಲ್ಲಿ ಇವಲ್ಲ ಮಾಡಮ್ಮ, ಇನ್ಸ್ಪೆಕ್ಟರ್ ಮೀಟ್ ಮಾಡಮ್ಮ.
ಮೆಡಿಕಲ್
ನಿನ್ನೆ ಎಲ್ಲ ಕರ್ದು ಮಾತಾಡಿ, ನಿನ್ ಗಂಡನ ಕರ್ದು ಮಾತಾಡಿ, ಮಕ್ಳು ಕರ್ಸು ಅಂತ ಹೇಳಿ ಮಕ್ಕಳನ್ನ ಕರ್ಸು.
ನಾನು ನಿನ್ನೆ ಪಂಚನಾಮ ಮಾಡಿಲ್ಲ. ಮತ್ತು ಮೆಡಿಕಲ್ ಎಲ್ಲ ಮಾಡಿಸ್ಬಾರ್ದು
ಇಲ್ಲ, ಆನ್ ಆಗಿರೋದು ರೆಡ್ ಬ್ಲಿಂಕ್ ಬರ್ತಾ ಇದೆಯಲ್ಲ, ಲೈವ್ ಆನ್ ಆಗಿರೋದು.
ಮಾಡ್ತೀನಿ ಅಂತ.
ನಂಬಿಕೆ.
ರೋಡ್ನೇ ಬಟ್ಟೆ ಇಲ್ದಂಗೆ ಹೊಡ್ದಾನೆ ಇವತ್ತು ನಾನು ಮೆಡಿಕಲ್ ಮಾಡಿಸ್ಕೊಂಡಿನಿ, ಬೆಳಗ್ಗಿಂದ ಬಂದಿನಿ.
ಅವನು ಮಿಲಿಟರಿ ಮ್ಯಾನ್, ಅವನು ಮಿಲಿಟರಿ ಅವನಿಗೆ ಒಂದ್ ನಿಮಿಷ ಇರಮ್ಮ, ದೇಶ ಸೇವೆ ಮಾಡೋನು ನೀವು ಅವ್ನು ಊಟ ಹಾಕಲ್ಲ ಅಂದ್ರೆ
ಅವ್ನು ಮೆಡಿಕಲ್ ನಾವು ಊಟ ಹಾಕಲಿಲ್ಲ ಅಂತ ನಾನು ಅದನ್ನ ಐದು ವರ್ಷದಿಂದ ನನಗೆ ಹಾಕೋದು ನಾನು ಏಳು ವರ್ಷ ಅದನ್ನ ಬಾಯಿಯಿಂದ ಬರ್ತದಲ್ಲ.
ಅವ್ನು ಏಳು ವರ್ಷ ಆಯ್ತು ನೀವು ಬಿಟ್ಕೊಳಗೆ. ಅವನು ದೇಶ ಸೇವೆ ಮಾಡೋನಿಗೆ ಪಾಪ ಶುಗರ್ ಪೇಷಂಟ್, ಕಾಲು ಕಳ್ಕೊಂಡಿದ್ದಾನೆ, ಊಟ ಹಾಕಲ್ಲ ಅವ್ನಿಗೆ, ಕುಂತಂದ್ರೆ ಬೇಕು, ಊಟ ಹಾಕಲ್ಲ ಅಂದ್ರೆ ಹೇಗೆ?
ಆದ್ರೆ ಅಂದ್ರೆ ಎಲ್ಲ ಹೇಳ್ಬಾರ್ದು, ನನ್ನ ಓಡ್ನೆ ಕೊಡ್ತಾನೆ ಪಂಚನಾಮ ಮಾಡಿ.
ಕೋರ್ಟ್ ಹೋಗಿ
ನಾನು ಅದೇ
ಅವ್ನು ದೇಶ ಸೇವೆ ಊಟ ಹಾಕಿಲ್ಲ ಅಂದ್ರೆ ನಾವ್ ಹೆಂಗೆ ನಮ್ಮ ಮನುಷ್ಯತ್ವ ಇದೆ ನಮ್ಗೆ.
ರೋಡ್ನಾಗ ಹೊಡ್ದಾನಲ್ಲ, ಪಂಚನಾಮ ಮಾಡ್ಬೇಕು
ಗಂಡನಮ್ಮ ಮಾಡಿ ಇದ್ರೆ ಕಿತಾತ್ಮ ಮಾಡ್ಕೊಂಡಿದ್ರು.
ಮಾಡ್ಬೇಕು. ಹೆಣ್ಮಕ್ಳಂದ್ರೆ ಕಷ್ಟನಲ್ಲ ಈಗ, ಹೆಣ್ಮಕ್ಳು ನೋಡ್ಬೇಕು.
ವೀಕ್ಷಕರೇ, ನೋಡಿದ್ರಲ್ಲ ನಮ್ಮ ಜಿಗಣಿ ಪೊಲೀಸ್ ಠಾಣೆಯ ಆ, ಯಾರು ಆ, ನರಸಿಂಹಯ್ಯ ಅನ್ನೋರ ವ್ಯವಸ್ಥೆಗಳು. ಇದರಲ್ಲಿ ಹಲವಾರು ಬಾರಿ ಅಂದ್ರೆ ನಮ್ಮ ಕೆ ಆರ್ ಎಸ್ ಪಾರ್ಟಿಯವರು ಇದೇ ಯಾವುದೋ ಒಂದು ಮೀಟಿಂಗ್ ಹೋಗ್ಬಿಟ್ಟು ಬರ್ಬೇಕಾದ್ರೆ ಯಾವುದೋ ಅದು ಯಾವ್ದಣ್ಣ ಅದು ಸರ್ಕಲ್ ಅದು ಅಲ್ಲಲ್ಲ, ಅವತ್ತು ನಾವು ರೈಟ್ ಮಾಡಿದ್ವಿ ಓ ಟಿ ಸಿ ಸರ್ಕಲ್ ಅಲ್ಲಿ ಇದೇ ನರಸಿಂಹ ರೆಡ್ಡಿ ಅವರು ಏನು ಮದ್ಯಪಾನನ ಮಾಡ್ಬಿಟ್ಟು ಗಾಡಿಗಳನ್ನ ಅಡ್ಡ ಹಾಕಿ ಇದೇ ರೀತಿ ಅವ್ರ ಬೀಗಗಳನ್ನ ಕಸಿಕೊಂಡು ಮತ್ತೆ ಅವ್ರ ಮೊಬೈಲ್ಗಳನ್ನ ಕಸಿಸ್ಕೊಂಡು ಏನು ಇವರು ಗುಂಡ ವರ್ತನೆ ಮಾಡ್ತಾ ಇದ್ರು. ಅದ್ರ ಬಗ್ಗೆ ಅವತ್ತಿನ ದಿವಸನೇ ಇದೇ ಸ್ಟೇಷನ್ ಅಲ್ಲಿ ಇದೇ ಜಾಗದಲ್ಲಿ ಕಂಪ್ಲೇಂಟ್ ದಾಖಲು ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಆದ್ರೆ ಅದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ತಗೊಂಡಿರಲ್ಲ. ಮತ್ತೆ ನಮ್ಮ ಮಹೇಶ್ ರೆಡ್ಡಿ ಅವರು, ನಮ್ಮ ಪಕ್ಷದ ಆ, ಯಾರು ಬೆಂಗಳೂರು ದಕ್ಷಿಣ ಜಿಲ್ಲಾ ಉಪಾಧ್ಯಕ್ಷರು ಮಹೇಶ್ ಮಹೇಶ್ ರೆಡ್ಡಿ ಅವರು ಇದ್ರಲ್ಲ, ಅವರು ನೇರವಾಗಿ ಮಿಲ್ನ ಕಂಡುಹಿಡಿತಾರೆ. ಕಂಡುಹಿಡಿದಾಗ ನಾವು ಮೆಡಿಕಲ್ ಮಾಡಿಸ್ಬೇಕಂತ ಬಂದಾಗ ಬಂದ ಸಮಯದಲ್ಲಿ ಇದೇ ನರಸಿಂಹ ರೆಡ್ಡಿ ಅವರು ಠಾಣೆಯಿಂದ ಓಡೋಗ್ತಾರೆ ನಾಪತ್ತೆಯಾಗಿ. ಹ್ಮ್ ಅವ್ರಿಗೆ ಹಿಂಗೆ ಎಕ್ಸ್ಕ್ಯೂಸ್ ಕೊಟ್ಟು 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 ಎ- ಎಷ್ಟೇ ಬಾರಿ ಸಾರ್ವಜನಿಕರು ಕೆ ಆರ್ ಎಸ್ ಪಾರ್ಟಿಯವರು ಎಷ್ಟೇ ಕಂಪ್ಲೇಂಟ್ಗಳು ನೀಡಿದ್ರು, ಕಂಪ್ಲೇಂಟ್.